ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ರಮಾರಮಣದೇವೋ ಮಾಂ ಸಂರಕ್ಷತು ಹರಿ ಸದಾ, ಸಂರಕ್ಷತು ಹರಿ ಸದಾ. ಆ ಮಹಾವಿಷ್ಣುವಿನ ಸಂಕಲ್ಪ, ಶಿವನ ವರ, ಇವೆರಡೂ ಸೇರಿ ಸತ್ಯವತಿ ಪರಾಶರ ದಂಪತಿಗಳಿಗೆ ಒಂದು ಅದ್ಭುತ ದ್ವೀಪದಲ್ಲಿ ಒಂದು ಗಂಡು ಮಗು ಹುಟ್ಟಿತು. ಆ ದ್ವೀಪದಲ್ಲಿ ಹುಟ್ಟಿದ್ದರಿಂದ ಆ ಮಗುವಿಗೆ ದ್ವೈಪಾಯನ ಎಂದು ಕರೀತಾರೆ. ನೋಡೋದಕ್ಕೆ ಕಪ್ಪಾಗಿ ಕಾಣಿಸ್ತಾ ಇದ್ದ, ಆದ್ದರಿಂದ ಕೃಷ್ಣ ಎಂದರು. ಎರಡೂ ಸೇರಿ ಕೃಷ್ಣ ದ್ವೈಪಾಯನ ಅನ್ನುವ ಹೆಸರು ಉಂಟಾಯಿತು. ಅವನಿಗೆ ಬಾಲ್ಯವೇ ಇರಲಿಲ್ವಂತೆ. ಅವನು ಹುಟ್ಟುತ್ತಾ ಇದ್ದಾಗಲೇ ಬಾಲ್ಯ ಕೌಮಾರ ಅವಸ್ಥೆಗಳನ್ನು ದಾಟಿಬಿಟ್ಟಿದ್ದ. ದೊಡ್ಡವನಾಗಿಬಿಟ್ಟ, ಸಿಕ್ಕಾಪಟ್ಟೆ ದೊಡ್ಡವನು, ನೇರವಾಗಿ ಯೌವನ ದೇಶಕ್ಕೆ ಬಂದುಬಿಟ್ಟಿದ್ದ. ಹುಟ್ಟುತ್ತಾ ಇದ್ದಾಗಲೇ ದೊಡ್ಡವನಾಗಿ ಹೋಗಿದ್ದ ದ್ವೈಪಾಯನನು ತಪಸ್ಸಿಗೆ ಹೋಗಲು ಅನುಮತಿ ಕೊಡುವಂತೆ ತಂದೆ ತಾಯಿಯರನ್ನು ಕೇಳ್ತಾನೆ. ಅವಸ್ಥೆಗಳು ದಾಟಿಬಿಟ್ಟಿದ್ದ. ತಂದೆ ಒಪ್ಕೊಂಡ, ತಾಯಿ ಮಾತ್ರ ಒಪ್ಕೊಳ್ಳದೆ ಸ್ವಲ್ಪ ತಡೀತಾಳೆ. ಸ್ವಲ್ಪ ದಿನವಾದರೂ ನಮ್ಮ ಜೊತೆಯಲ್ಲಿರಪ್ಪ ಅಂತ ಕೇಳ್ಕೋತಾಳೆ. ಆಗ ಅದಕ್ಕೆ ಒಪ್ಪಲಿಲ್ಲ ಮಗ. ಕೊನೆಗೆ ಸತ್ಯವತಿ, ನಾನು ಜ್ಞಾಪಿಸ್ಕೊಂಡಾಗ ಬರ್ತೇನೆ ಅಂತ ಭಾಷೆ ಕೊಟ್ಟರೆ ಮಾತ್ರ ನಾನು ನಿನಗೆ ತಪಸ್ಸಿಗೆ ಹೋಗಲು ಒಪ್ಪಿಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ನಾನು ಯಾವಾಗ ಜ್ಞಾಪಿಸ್ಕೋತೀನೋ ಆವಾಗೆಲ್ಲ ನೀ ಬರಬೇಕು ನನ್ನ ಹತ್ರ. ತಾಯಿ ಮಾತಿಗೆ ಒಪ್ಪಿ ಹಾಗೆ ಮಾತು ಕೊಟ್ಟು ವ್ಯಾಸನ ತಪಸ್ಸಿಗೆ ಬದರಿಕಾಶ್ರಮಕ್ಕೆ ಹೊರಟ. ದೀರ್ಘಂ ಕಾಲಮಯಂ ತಪಶ್ಚ ಬದರಿ ಕಾಂತಾರ ಪುಣ್ಯಾಶ್ರಮೇ. ದೀರ್ಘಂ ಕಾಲಮಯಂ ತಪಶ್ಚ ಬದರಿ ಕಾಂತಾರ ಪುಣ್ಯಾಶ್ರಮೇ. ತಪ್ತ್ವಾ ತೇನ ಬಲೇನ ವೇದ ವಿತತೇರ್ಭಾಗಂ. ತಪ್ತ್ವಾ ತೇನ ಬಲೇನ ವೇದ ವಿತತೇರ್ಭಾಗಂ ಚತುರ್ಥಾಕರೋತ್.
ತಂಚಾಷ್ಟಾದಶ ಸತ್ಪುರಾಣ ನಿಚಯಂ ಶ್ರೀಮನ್ಮಹಾಭಾರತಂ ತಚ್ಚಾರೀರಕಸೂತ್ರಜಾತ ಮಕರೋತ್ ತಂ ವ್ಯಾಸಮೌನಿಂ ಭಜೇ ತಂ ವ್ಯಾಸಮೌನಿಂ ಭಜೇ. ಹಿಮಾಲಯದ ಬದರಿಕಾಶ್ರಮದಲ್ಲಿ ದ್ವೈಪಾಯನನು ಸುದೀರ್ಘವಾದ ಒಂದು ತಪಸ್ಸು ಮಾಡ್ತಾನೆ. ಆ ತಪೋಬಲದಿಂದ ಏಕರಾಶಿಯಾಗಿದ್ದ ವೇದವನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದಗಳಾಗಿ ವಿಭಾಗ ಮಾಡಿ ವೇದವ್ಯಾಸ ಎಂಬ ಬಿರುದನ್ನು ಪಡೀತಾನೆ. ಹದಿನೆಂಟು ಪುರಾಣಗಳನ್ನು, ಮಹಾಭಾರತವನ್ನು, ಬ್ರಹ್ಮಸೂತ್ರಗಳನ್ನು ರಚನೆ ಮಾಡ್ತಾನೆ. ಇವುಗಳ ಪೈಕಿ ಮಹಾಭಾರತವು ಜನಸಾಮಾನ್ಯರಿಗೋಸ್ಕರ, ಬ್ರಹ್ಮಸೂತ್ರಗಳು ಪಂಡಿತರಿಗೋಸ್ಕರ ಮಾಡಿದ ರಚನೆಗಳು. ಹೀಗೆ ಕರ್ಮ, ಉಪಾಸನೆ, ಜ್ಞಾನಗಳೆಂಬ ಮೂರು ಕಾಂಡಗಳನ್ನು ಬೆಳೆಸಲು ಬೇಕಾದ್ದನ್ನೆಲ್ಲ ಮಾಡಿ ಮನುಕುಲಕ್ಕೆ ದೊಡ್ಡ ಉಪಕಾರ ಮಾಡಿದ್ದಾನೆ. ಸದ್ಯಕ್ಕೆ ನಾವು ಈಗ ವ್ಯಾಸ ಮಹರ್ಷಿಯ ಭಕ್ತಿ ತತ್ವಕ್ಕೆ ಸಂಬಂಧಿಸಿದ ವಿಷಯವನ್ನು ಮಾತ್ರ ನಾವು ಹೇಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಭಗವದ್ಭಕ್ತಿಗಿಂತ ಮುಂಚೆ ಮಾತೃಭಕ್ತಿಯನ್ನು ಎತ್ತಿ ತೋರಿಸಿದ ವ್ಯಾಸರು. ತಾಯಿಗೆ ಭಕ್ತಿ ಗೌರವಗಳನ್ನು ತೋರಿಸುವವರು ಮಾತ್ರ ಭಕ್ತಿ ಮಾರ್ಗಕ್ಕೆ ಅರ್ಹರಾಗ್ತಾರೆ. ಭಕ್ತಿ ಮಾರ್ಗ ಯಾರು ಅರ್ಹರು ಅಂದರೆ ತಾಯಿ ಮೇಲೆ ಭಕ್ತಿ ಇರೋರಿಗೆ ಮಾತ್ರ ಆಗುತ್ತೆ ಅಂತಾರೆ. ಜ್ಞಾನ ಮಾರ್ಗಕ್ಕೆ ಯೋಗ್ಯತೆ ಪಡೀತಾರೆ ಮತ್ತೆ ಅವರು ಅಂತ ತೋರಿಸೋದಕ್ಕೋಸ್ಕರ ಹಾಗೆ ಮಾಡಿದ್ದು. ಬದ್ಧೋ ಮಾತು ರತಾಜ್ಞಯೈವ ಸತತಾನುಲ್ಲಂಘಯ ನಿಷ್ಠುರಂ ಪುತ್ರಾಂಸ್ತಾನ್ ಧೃತರಾಷ್ಟ್ರ ಪಾಂಡು ಪುತ್ರಾಂಸ್ತಾನ್ ಧೃತರಾಷ್ಟ್ರ ಪಾಂಡು ವಿದುರಾನುತ್ಪಾದ್ಯ ಲೋಕೋತ್ತರಾನ್ ವಂಶಂ ಕೌರವ ನಾಮಕಂ ಪುನರಪಿ ಪ್ರೋಜ್ಜೀವಿತಂ ಯೋ ಕರೋತು ಶ್ರೀಮದ್ಭಾರತವರ್ಷ ಭಾಗ್ಯಮಮಲಂ ತಂ ವ್ಯಾಸಮೀಡೆ ಮುನಿಂ.
ಮಹಾಭಾರತದಲ್ಲಿ ವ್ಯಾಸ ಮಹರ್ಷಿಯ ಪಾತ್ರವು ಪ್ರಾರಂಭದಿಂದ ಕೊನೆಯವರೆಗಿದೆ. ಒಂದು ಸಾರಿ ವ್ಯಾಸರಿಗೆ ಒಂದು ಸಂದಿಗ್ಧ ಪರಿಸ್ಥಿತಿ ಬಂತು. ಅದೇನಪ್ಪ ಅಂದರೆ, ತಾಯಿ ಆಜ್ಞೆ ಪ್ರಕಾರ ಅವನು ಕುರುವಂಶವು ಸಂಪೂರ್ಣವಾಗಿ ನಿರ್ಮೂಲನೆ ಆಗದೇ ಇರುವಂತೆ ಮಾಡಬೇಕಾಯಿತು. ತಾಯಿ ಆಜ್ಞೆ ಎಲ್ಲಕ್ಕಿಂತ ದೊಡ್ಡದು. ಅವನಿಗೆ ಕುರುವಂಶದ ಬಗ್ಗೆ ವಿಶೇಷವಾದ ಆಸಕ್ತಿ ಇಲ್ಲದೇ ಇದ್ದರೂ ಕೂಡ ತಾಯಿ ಮಾತನ್ನು ನಿರಾಕರಿಸಲಾಗದೆ ಕುರುವಂಶವನ್ನು ಕಾಪಾಡಬೇಕಾಯಿತು. ಎಲ್ಲ ಮಹಾತ್ಮರು ತಾಯಿಯನ್ನು ದೇವರಂತೆ ಭಾವಿಸಿ ಆರಾಧಿಸಿದ್ದಾರೆ. ವ್ಯಾಸನು ಕೂಡ ತಾಯಿ ಆಜ್ಞೆ ಕಟ್ಟಿಬಿದ್ದುಬಿಟ್ಟಿದ್ದಾನೆ. ತನ್ನ ತಪಸ್ಸನ್ನು ಸ್ವಲ್ಪ ಬದಲಾಯಿಸಿಕೊಂಡು ಕುರುವಂಶವನ್ನು ಕಾಪಾಡಿದ್ದಾನೆ. ಹಾಗೆ ನೋಡಿದರೆ ಇಡೀ ಮಹಾಭಾರತವೇ ವ್ಯಾಸನು ತಾಯಿ ಮಾತನ್ನು ಪಾಲಿಸಿದ್ದರ ಮೇಲೆ ಆಧಾರಪಟ್ಟಿದೆ ಅಂತಾಯಿತು. ವ್ಯಾಸ ಮಹರ್ಷಿಯು ವಿನಯಶೀಲತೆಯಿಂದ, ಮಾತೃಭಕ್ತಿಯಿಂದ ನಮಗೆ ಅಂತಹ ಶ್ರೇಷ್ಠ ಗ್ರಂಥ ನಮಗೆ ಸಿಕ್ಬಿಡ್ತು. ಹೀಗೆ ಮಹಾಭಾರತಕ್ಕೆ ಮೂಲ ಕಾರಣನಾದ ವ್ಯಾಸರು ನಿತ್ಯ ಸ್ಮರಣೀಯನಾಗಿದ್ದಾರೆ. ಎಷ್ಟೋ ಮಂದಿ ಮಹಾಪುರುಷರು ವ್ಯಾಸರ ಹತ್ತಿರ ಉಪದೇಶ ಪಡೀತಾ ಇದ್ದಾರೆ, ಪಡೆದಿದ್ದಾರೆ. ಅವನ ಮಾತಿನಲ್ಲಿ ಅದ್ಯಾವ ಶಕ್ತಿ ಇತ್ತೋ ಏನೋ, ಅವನ ಬಾಯಿಂದ ಉಪದೇಶ ಕೇಳ್ತಲೇ ಬ್ರಹ್ಮತತ್ವ ಅರ್ಥವಾಗಿ ಹೋಗ್ತಾ ಇತ್ತು. ವ್ಯಾಸ ಮಹರ್ಷಿಯ ಆಶ್ರಮದಲ್ಲಿ ನೂರಾರು ಮಂದಿ ಶಿಷ್ಯರು ತಯಾರಾದರು. ಧರ್ಮ ಪ್ರಚಾರ ಚೆನ್ನಾಗಿ ನಡೆಯಿತು. ಲೋಕದಲ್ಲಿ ವೇದೋಕ್ತ ಕರ್ಮಗಳು ಸಾಂಗವಾಗಿ ನಡ್ಕೊಂಡು ಹೋಗ್ತಾ ಇದ್ವು. ಎಲ್ಲ ವ್ಯವಹಾರಗಳು ಕೂಡ ಧರ್ಮ ಸೂಕ್ಷ್ಮಗಳಿಗೂ ಮಹಾಭಾರತವೇ ಮೂಲದಂಡ, ಆಧಾರ ಗ್ರಂಥ. ಎಲ್ಲರೂ ಅದನ್ನು ಓದಿ ಅದರಂತೆಯೇ ನಡ್ಕೊಳ್ತಿದ್ರು. ವೇದಾಂತಿಗಳು ಬ್ರಹ್ಮಸೂತ್ರಗಳನ್ನು ಅಧ್ಯಯನ ಮಾಡಿ ಬ್ರಹ್ಮತತ್ವವನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ತಾ ಇದ್ರು. ಆದರೆ ಸಮಸ್ತ ವಾಗ್ಮಯದ ಕರ್ತೃವಾದ ವ್ಯಾಸಮಹರ್ಷಿಯ ಮನಸ್ಸಿನಲ್ಲಿ ಯಾವುದೋ ಒಂದು ತಿಳಿಯದ ಕೊರತೆ ಇತ್ತು. ಆ ಕೊರಗು ನಿವಾರಣೆಯಾಗಿ ಮನಃಶಾಂತಿ ಪಡೆಯುವುದಕ್ಕೋಸ್ಕರವಾಗಿ ಇಪ್ಪತ್ತೊಂದನೇ ಗುರುವಾದ ವಾಸುದೇವನ ಹತ್ತಿರ ಉಪದೇಶ ಪಡೆದ. ಸನಕಾದಿ ಮುನಿಗಳ ಜೊತೆ ಚರ್ಚೆ ಮಾಡಿದ. ಆದರೂ ವ್ಯಾಸನಿಗೆ ಪೂರ್ಣ ಮನಃಶಾಂತಿ ಸಿಗಲೇ ಇಲ್ಲ. ಅವ ಅವರೆಲ್ಲರ ಜೊತೆ ಚರ್ಚೆ ನಡೆಸಿದ್ದರಿಂದ ಅವನಿಗೆ ಒಂದು ವಿಷಯ ಮನವರಿಕೆ ಆಯಿತು, ನಾನು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇನ್ನೂ ಇದೆ ಅಂತ. ಒಂದು ದಿನ ಸರಸ್ವತಿ ನದಿ ತೀರದಲ್ಲಿ ಕುಳಿತುಕೊಂಡು ಅಲ್ಲಿ ನಾನು ಸಂಕಲ್ಪ ಮಾಡಿಕೊಂಡಿರ್ತಕ್ಕಂಥ ಲೋಕ ಕಲ್ಯಾಣ ಕಾರ್ಯ ಸಂಪೂರ್ಣವಾಗಿ ಆಗ್ತದೆಯೋ, ನನಗೆ ಸಂಪೂರ್ಣ ಮನಃಶಾಂತಿ ಲಭಿಸ್ತಿದೆಯೋ ಅಂತ ಚಿಂತೆ ಮಾಡ್ತಾ ಇದ್ದ.
ಅದೇ ಸಮಯಕ್ಕೆ ಸರಿಯಾಗಿ ದೈವವಶಾತ್ ನಾರಾಯಣ ಸ್ಮರಣೆ ಮಾಡ್ಕೊಳ್ತಾ ನಾರದ ಮಹರ್ಷಿ ಅಲ್ಲಿಗೆ ಬರ್ತಾ ಇದ್ದಾನೆ. ಸ್ವಾಮಿ ಸ್ಮರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸನಕ ಸನಂದರ ಶಾಪವ ಹೊಂದಿದ ಜಯ ವಿಜಯರನ್ನು ಪೊರೆದೆ ಗೋವಿಂದ.
ಸನಕ ಸನಂದರ ಶಾಪವ ಪೊಂದಿದ ಜಯ ವಿಜಯರನು ಪೊರೆದೆ ಗೋವಿಂದ.
ಸನಕ ಸನಂದರ ಶಾಪವ ಹೊಂದಿದ ಜಯ ವಿಜಯರನ್ನು ಪೊರೆದೆ ಗೋವಿಂದ.
ಸನಕ ಸನಂದರ ಶಾಪವ ಪೊಂದಿದ ಜಯ ವಿಜಯರನು ಪೊರೆದೆ ಗೋವಿಂದ.
ರಿಪು ಸಂಹಾರಕ ಸುರ ಸಂರಕ್ಷಕ ರಿಪು ಹಾರಕ
ರಿಪು ಸಂಹಾರಕ ಸುರ ಸಂರಕ್ಷಕ
ದೀನಾವತ್ಸಲ ಹರೇ ಮುಕುಂದ
ದೀನವತ್ಸಲ ಹರೇ ಮುಕುಂದ
ಹರೇ ಮುಕುಂದ.
ಹರೇ ಮುಕುಂದ. ಸನಕ ಸನಂದರ ಶಾಪವ ಪೊಂದಿದ
ಜಯ ವಿಜಯರನ್ನು ಪೊರೆದೆ ಗೋವಿಂದ.
ಪೊರೆದೆ ಗೋವಿಂದ.
ಗಂಧರ್ವ ಗಾನಕ್ಕೆ ಒಲಿದ ಶ್ರೀಹರೇ
ಗಂಧರ್ವ ಗಾನಕ್ಕೆ ಒಲಿದ ಶ್ರೀ
ಒಲಿದ ಶ್ರೀಹರೇ ಗಂಧರ್ವ ಗಾನಕ್ಕೆ ಒಲಿದ ಶ್ರೀಹರೇ
ಗಂಧರ್ವ ಗಾನಕ್ಕೆ ಒಲಿದ ಶ್ರೀಹರೇ.
ನವಭಕ್ತಿ ವಶನೇ ಶ್ರೀಕೃಷ್ಣ ನವಭಕ್ತಿ ವಶನೇ
ನವ ಭಕ್ತಿ ವಚನೆ ಶ್ರೀಕೃಷ್ಣ. ಸನಕ ಸನಂದರ ಶಾಪವ ಪೊಂದಿದ
ಜಯ ವಿಜಯರನ್ನು
ಪೊರೆದೆ ಗೋವಿಂದ.
ಮಂದಾರ ಪುಷ್ಪ ಸುಪ್ರೀತನ ಮಾಧವ
ಮಂದಾರ ಪುಷ್ಪ ಸುಪ್ರೀತನೆ ಮಾಧವ
ಪ್ರಸುಪ್ರೀತನೆ ಮಾಧವ ಮನ ಸಂಚಾರನೆ ನಾರಾಯಣ ಮನ ಸಂಚಾರ ನಾರಾಯಣ ನಾರಾಯಣ.
ಚಾರಣೆ ನಾರಾಯಣ ನಾರಾಯಣ. ಸನಕ ಸನಂದರ ಶಾಪವ ಜಯ ವಿಜಯರನು ಪೊರೆದೆ ಗೋವಿಂದ.
ಪರಮ ಪುರುಷ ಪರಂಧಾಮನೆ ಹರಿಯೇ,
ಪರಮ ಪುರುಷ ಪರಂಧಾಮನೆ ಹರಿಯೇ,
ಪರಮ ಪುರುಷ ಪರಂಧಾಮನೆ ಹರಿಯೇ,
ಪರಮ ಪುರುಷ ಪರಂಧಾಮನೆ ಹರಿಯೇ,
ಪುರುಷೋತ್ತಮನೆ ಶ್ರೀರಾಮ, ಪುರುಷೋತ್ತಮನೆ
ಪುರುಷೋತ್ತಮನೇ ಶ್ರೀರಾಮ. ಸನಕಸನಂದರ ಶಾಪವ ಹೊಂದಿದ ಜಯ ವಿಜಯರನು ಪೊರೆದೆ ಗೋವಿಂದ.
ದಧಿಸಾರ ಪ್ರೀತನೆ ಮನಗಳ ಸಂಚಾರಿ, ದಧಿಸಾರ ಮನಗಳ ಸಂಚಾರಿ, ಗೋಪಾಲ ಕೃಷ್ಣನೇ ಮುದ್ದು ಕೃಷ್ಣ,
ಅಧಿಸಾರ ಪ್ರೀತನೆ ಮನಗಳ ಸಂಚಾರಿ, ಗೋಪಾಲ ಕೃಷ್ಣನೇ ಮುದ್ದು
ಕೃಷ್ಣ, ಗೋಪಾಲ ಕೃಷ್ಣನೇ ಮುದ್ದು ಕೃಷ್ಣ,
ಗೋಪಾಲ ಕೃಷ್ಣನೇ ಮುದ್ದು
ಮುದ್ದು ಕೃಷ್ಣ.
ಸನಕಸನಂದರ ಶಾಪವ ಪೊಂದಿದ ಜಯ ವಿಜಯರನು ಪೊರೆದೆ ಗೋವಿಂದ.
ನಿರುಪಮ ಶೂರನೆ sachidananda ನೆ,
ನಿರುಪಮ ಶೂರನೆ sachidananda ನೆ,
ನಿಜವನು ತೋರೋ ಜಯ ಶ್ರೀಕೃಷ್ಣ,
ನಿಜವನು ತೋರೋ ಜಯ ಶ್ರೀಕೃಷ್ಣ,
ನಿಜವನು ತೋರೋ ಜಯ ಶ್ರೀಕೃಷ್ಣ.
ನಿಜವನು ತೋರೋ ಜಯ ಶ್ರೀಕೃಷ್ಣ. ಸನಕಸನಂದರ ಶಾಪವ ಪೊಂದಿದ ಜಯ ವಿಜಯರನು ಪೊರೆದೆ ಗೋವಿಂದ. ಸನಕಸನಂದರ ಶಾಪವ ಪೊಂದಿದ ಜಯ ವಿಜಯರನು ಪೊರೆದೆ ಗೋವಿಂದ.